ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಭಗವಾನ್ ಶಿವನನ್ನು ಅವಹೇಳನ ಮಾಡಿ ಶಿವನು ಆಡಿದ ಮಾತನ್ನು, ಈ ಕಾಮವಿಜಯದ ಸಂಗತಿಯನ್ನು ಬೇರೆಲ್ಲೂ ಹೇಳಬೇಡವೆಂದು ಶಿವನು ಸ್ಪಷ್ಟವಾಗಿ ತಿಳಿಸಿದ್ದರು. ಆ ಶಿವನ ಮಾತನ್ನು ಪರಿಗಣಿಸದೆ ನಾರದರು ಬ್ರಹ್ಮನ ಬಳಿಯಲ್ಲಿಯೂ ವಿಷ್ಣುವಿನ ಬಳಿಯಲ್ಲಿಯೂ ಹೇಳಿದ್ದರಿಂದ ಆ ಶಿವ ವಿಷ್ಣುವಿನ ಮಾಯೆಯಲ್ಲಿ ಮುಳುಗಿದವರಾಗಿ ಮೋಹ ಪರವಶರಾಗಿ ಅಂತಿಮವಾಗಿ ವಿಷ್ಣುವಿಗೇ ಶಾಪವನ್ನು ಕೊಟ್ಟು ಆ ನಂತರ ವಿಷ್ಣುವು ಆ ಮಾಯೆಯನ್ನು ಹಿಂತೆಗೆದುಕೊಂಡಾಗ ಅವರಿಗೆ ಪುನಃ ಜ್ಞಾನವು ಲಬ್ಧವಾಗಿ ತಾವು ಮಾಡಿದ ಘೋರ ಅಪರಾಧದ ಅರಿವಾಗುತ್ತದೆ. ಆ ಅಪರಾಧದ ಪರಿಹಾರಕ್ಕಾಗಿ ಮಹಾವಿಷ್ಣುವು ಅವರಿಗೆ ಎಲ್ಲ ಶಿವಕ್ಷೇತ್ರಗಳಲ್ಲಿ ಸಂದರ್ಶನ ಮಾಡುತ್ತಾ ಶಿವಭಕ್ತನಾಗುವಂತೆ ಉಪದೇಶಿಸಿದ್ದಾನೆ. ಸೂತ ಪುರಾಣಿಕರು ಮುಂದುವರೆದು ಹೇಳುತ್ತಾರೆ, ಮಹರ್ಷಿಗಳೇ, ಭಗವಾನ್ ಶ್ರೀಹರಿಯು ಅಂತರ್ಧಾನನಾದ ಮೇಲೆ ಮುನಿಶ್ರೇಷ್ಠರಾದ ನಾರದರು ಭಕ್ತಿಪೂರ್ವಕವಾಗಿ ಶಿವಲಿಂಗಗಳ ದರ್ಶನ ಮಾಡುತ್ತಾ ಭೂಮಂಡಲದಲ್ಲಿ ಸಂಚರಿಸತೊಡಗಿದರು. ವಿಪ್ರೋತ್ತಮರೇ, ಭೂಮಂಡಲದಲ್ಲಿ ಸಂಚರಿಸುತ್ತಾ ಅವರು ಭೋಗ ಮೋಕ್ಷಗಳನ್ನು ಕರುಣಿಸುವ ಅನೇಕ ಶಿವಲಿಂಗಗಳನ್ನು ಪ್ರೇಮಪೂರ್ವಕ ದರ್ಶನ ಮಾಡಿದರು. ದಿವ್ಯದರ್ಶಿ ನಾರದರು ಪೃಥಿವಿಯಲ್ಲಿನ ತೀರ್ಥಗಳಲ್ಲಿ ಸಂಚರಿಸುತ್ತಿರುವರು ಹಾಗೂ ಈಗ ಅವರ ಚಿತ್ತವು ಶುದ್ಧವಾಗಿದೆ ಎಂದು ತಿಳಿದು ಆ ಶಿವಗಣರಿಬ್ಬರು ಅವರ ಬಳಿಗೆ ಹೋದರು. ಶಿವಗಣಗಳು ನಾರದರು ಕೊಟ್ಟ ಶಾಪದಿಂದ ಉದ್ಧಾರವಾಗುವ ಇಚ್ಛೆಯಿಂದ ಅವರ ಬಳಿಗೆ ಬಂದಿದ್ದರು. ಅವರು ಆದರದಿಂದ ಮುನಿಗಳ ಪಾದಗಳಲ್ಲಿ ಬಿದ್ದು ತಲೆಯನ್ನು ತಗ್ಗಿಸಿ ಕೈಜೋಡಿಸಿಕೊಂಡು ಹೀಗೆ ವಿನಂತಿಸಿಕೊಂಡರು. ಶಿವಗಣಗಳು ಹೇಳುವರು, ಬ್ರಾಹ್ಮಣ ಶ್ರೇಷ್ಠರೇ, ನಾವಿಬ್ಬರು ಶಿವನ ಗಣಗಳಾಗಿದ್ದೇವೆ. ಮುನಿಗಳೇ, ನಾವು ನಿಮಗೆ ಅಪರಾಧವನ್ನು ಮಾಡಿದ್ದೇವೆ. ರಾಜಕುಮಾರಿ ಶ್ರೀಮತಿಯ ಸ್ವಯಂವರದಲ್ಲಿ ನಿಮ್ಮ ಚಿತ್ತವು ಮಾಯೆಯಿಂದ ಮೋಹಿತವಾಗಿತ್ತು. ಆಗ ಪರಮೇಶ್ವರನ ಪ್ರೇರಣೆಯಿಂದ ತಾವು ನಮಗಿಬ್ಬರಿಗೂ ಶಾಪವನ್ನು ಕೊಟ್ಟಿರುವಿರಿ. ಆ ಸಮಯವು ಸರಿಯಲ್ಲವೆಂದು ತಿಳಿದು ನಾವು ಸುಮ್ಮನಿರುವುದೇ ನಮ್ಮ ಜೀವನದ ರಕ್ಷಣೆಯ ಉಪಾಯವೆಂದು ತಿಳಿದೆವು. ಇದರಲ್ಲಿ ಯಾರ ದೋಷವೂ ಇಲ್ಲ. ನಮಗೆ ನಮ್ಮ ಕರ್ಮದ ಫಲವೇ ಸಿಕ್ಕಿದಂತಾಯಿತು. ಸ್ವಾಮಿ, ಈಗ ತಾವು ಪ್ರಸನ್ನರಾಗಿ ನಮ್ಮಿಬ್ಬರ ಮೇಲೆ ಅನುಗ್ರಹವನ್ನು ಮಾಡಿರಿ. ಆಗ ನಾರದರು ಹೇಳುವರು, ನೀವಿಬ್ಬರು ಮಹಾದೇವನ ಗಣಗಳಾಗಿದ್ದೀರಿ ಹಾಗೂ ಸತ್ಪುರುಷರಿಗೆ ಪರಮ ಸಮ್ಮಾನನೀಯರಾಗಿರುವಿರಿ. ಆದ್ದರಿಂದ ಮೋಹರಹಿತವಾದ ಮತ್ತು ಸುಖದಾಯಕ ಯಥಾರ್ಥವಾದ ನನ್ನ ವಚನವನ್ನು ಕೇಳಿರಿ. ಮೊದಲು ನನ್ನ ಬುದ್ಧಿಯು ನಿಶ್ಚಯವಾಗಿ ಭ್ರಷ್ಟವಾಗಿತ್ತು, ಕೆಟ್ಟು ಹೋಗಿತ್ತು ಹಾಗೂ ನಾನು ಪೂರ್ಣವಾಗಿ ಮೋಹಕ್ಕೆ ವಶೀಭೂತನಾಗಿದ್ದೆ. ಆದ್ದರಿಂದ ನಿಮ್ಮಿಬ್ಬರಿಗೂ ನಾನು ಶಾಪವನ್ನು ಕೊಟ್ಟಿದ್ದೆ. ಶಿವಗಣಗಳೇ, ನಾನು ಹೇಳಿದಂತೆಯೇ ಆಗುವುದು. ಆದರೂ ನನ್ನ ಮಾತನ್ನು ಕೇಳಿರಿ. ನಾನು ನಿಮ್ಮ ಶಾಪದಿಂದ ಉದ್ಧಾರದ ಮಾತನ್ನು ಹೇಳುತ್ತಿರುವೆನು.
ಮುನಿವರಿಯ ವಿಶ್ರವಸುವಿನ ವೀರ್ಯದಿಂದ ಹುಟ್ಟಿ ನೀವು ಸಮಸ್ತ ದಿಕ್ಕುಗಳಲ್ಲಿ ಪ್ರಸಿದ್ಧರಾದ ರಾವಣ ಕುಂಭಕರ್ಣರೆಂಬ ರಾಕ್ಷಸ ರಾಜರಾಗಿ ಪದವಿಯನ್ನು ಪಡೆಯುವಿರಿ ಹಾಗೂ ಬಲಿಷ್ಠರು, ವೈಭವದಿಂದ ಕೂಡಿದವರು, ಮಹಾಪ್ರತಾಪಿಗಳು ಆಗುವಿರಿ. ಸಮಸ್ತ ಬ್ರಹ್ಮಾಂಡಗಳ ರಾಜರಾಗಿ ಶಿವಭಕ್ತರು, ಜಿತೇಂದ್ರಿಯರು ಆಗುವಿರಿ. ಶಿವನದೇ ಇನ್ನೊಂದು ಸ್ವರೂಪವಾದ ಶ್ರೀ ವಿಷ್ಣುವಿನ ಕೈಯಿಂದ ಹತರಾಗಿ ಮತ್ತೆ ತಮ್ಮ ಪದವಿಯಲ್ಲಿ ಪ್ರತಿಷ್ಠಿತರಾಗುವಿರಿ. ಇಲ್ಲಿ ಹಿಂದಿನ ಅಧ್ಯಾಯದಲ್ಲಿ ನಾರದನು ವಿಷ್ಣುವಿಗೆ ಕೊಟ್ಟಂತಹ ಶಾಪದಂತೆಯೇ ರಾಜವೇಷದಿಂದ, ಅಂದರೆ ಶ್ರೀರಾಮಚಂದ್ರ ಪ್ರಭುವಿನ ವೇಷದಿಂದ ಭಗವಂತನು ಭುವಿಯಲ್ಲಿ ಅವತರಿಸಿ ಸೀತಾಮಾತೆಯ ವಿಯೋಗದಿಂದ ಹೇಗೆ ನಾರದರು ಸ್ತ್ರೀ ವಿಯೋಗದಿಂದ ಮೋಹಪರವಶರಾದರು, ಅದೇ ರೀತಿಯಾಗಿ ಭಗವಂತನು ಕೂಡ ಸೀತಾವಿಯೋಗವೆಂಬ ಮೋಹದಿಂದ ಪರವಶನಾದವನಂತೆ ನಟಿಸುತ್ತಾ ಅಂತಿಮವಾಗಿ ವಾನರರ ಸಹಾಯವನ್ನು ಪಡೆದು ಯಾವ ವಾನರ ರೂಪದಿಂದ ನಾರದರು ವಂಚಿಸಲ್ಪಟ್ಟೆ ಎಂದು ಭಾವಿಸಿದ್ದರು ಆ ವಾನರರ ರೂಪದಿಂದಲೇ ಎಲ್ಲ ದೇವತೆಗಳು ಭಗವಂತನಿಗೆ ಸಹಕರಿಸುತ್ತಾ ಅಂತಿಮವಾಗಿ ಇದೇ ಶಿವಗಣಗಳಾದ ರಾವಣ ಕುಂಭಕರ್ಣರನ್ನು ಸಂಹರಿಸುತ್ತಾರೆ. ಸೂತರು ಹೇಳುತ್ತಾರೆ, ಮಹರ್ಷಿಗಳೇ, ಮಹಾತ್ಮ ನಾರದರ ಮಾತನ್ನು ಕೇಳಿ ಶಿವಗಣರಿಬ್ಬರೂ ಸಂತೋಷಗೊಂಡು ಆನಂದದಿಂದ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಶ್ರೀ ನಾರದರು ಕೂಡ ಅತ್ಯಂತ ಆನಂದಿತರಾಗಿ ಅನನ್ಯ ಭಾವದಿಂದ ಭಗವಾನ್ ಶಿವನ ಧ್ಯಾನ ಹಾಗೂ ಶಿವತೀರ್ಥಗಳನ್ನು ಸಂದರ್ಶಿಸುತ್ತಾ ಪುನಃ ಪುನಃ ಭೂಮಂಡಲದಲ್ಲಿ ಸಂಚರಿಸತೊಡಗಿದರು. ಕೊನೆಗೆ ಅವರು ಎಲ್ಲಕ್ಕಿಂತ ಮೇಲೆ ವಿರಾಜಮಾನ ಶಿವಪ್ರಿಯವಾದ ಕಾಶೀಪುರಿಗೆ ಹೋದರು. ಅದು ಶಿವಸ್ವರೂಪಿಯು ಶಿವನಿಗೆ ಸುಖಕರವೂ ಆಗಿದೆ. ಕಾಶೀಪುರಿಯನ್ನು ದರ್ಶಿಸಿ ನಾರದರು ಕೃತಾರ್ಥರಾದರು. ಅವರು ಕಾಶೀನಾಥನ ದರ್ಶನ ಪಡೆದು ಪರಮ ಪ್ರೇಮ ಹಾಗೂ ಪರಮಾನಂದದಿಂದ ಕೂಡಿ ಅವನನ್ನು ಪೂಜಿಸಿದರು. ಕಾಶಿ ಕ್ಷೇತ್ರವನ್ನು ಆನಂದದಿಂದ ಸೇವಿಸಿ ಮುನಿಶ್ರೇಷ್ಠರು ಕೃತಾರ್ಥತೆಯನ್ನು ಅನುಭವಿಸುತ್ತಾ ಪ್ರೇಮ ವಿಹ್ವಲರಾಗಿ ಅದರ ವಂದನೆ, ವರ್ಣನೆ, ಸ್ಮರಣೆ ಮಾಡುತ್ತಾ ಬ್ರಹ್ಮಲೋಕಕ್ಕೆ ತೆರಳಿದರು. ನಿರಂತರ ಶಿವನನ್ನು ಸ್ಮರಿಸಿದ್ದರಿಂದ ಅವರ ಬುದ್ಧಿಯು ಶುದ್ಧವಾಯಿತು. ಬ್ರಹ್ಮಲೋಕಕ್ಕೆ ತಲುಪಿ ವಿಶೇಷ ರಾಮರೂಪ ರೂಪದಿಂದ ಶಿವತತ್ವದ ಜ್ಞಾನವನ್ನು ಪಡೆಯುವ ಇಚ್ಛೆಯಿಂದ ನಾರದರು ಬ್ರಹ್ಮದೇವರನ್ನು ಭಕ್ತಿಯಿಂದ ನಮಸ್ಕರಿಸಿ ಅನೇಕ ಸ್ತೋತ್ರಗಳಿಂದ ಅವರನ್ನು ಸ್ತುತಿಸಿ ಶಿವತತ್ವದ ಕುರಿತು ಅವರಲ್ಲಿ ವಿನಂತಿಸಿಕೊಂಡರು. ಆಗ ನಾರದರ ಹೃದಯ ಭಗವಾನ್ ಶಿವನ ಕುರಿತು ಭಕ್ತಿಭಾವದಿಂದ ಪರಿಪೂರ್ಣವಾಗಿತ್ತು. ನಾರದರು ಹೇಳುತ್ತಾರೆ, ಬ್ರಹ್ಮದೇವ, ಪರಬ್ರಹ್ಮ ಪರಮಾತ್ಮನ ಸ್ವರೂಪವನ್ನು ಅರಿತಿರುವ ಪಿತಾಮಹನೇ, ಜಗತ್ಪ್ರಭುವೇ, ತಮ್ಮ ಕೃಪಾ ಪ್ರಸಾದದಿಂದ ಭಗವಾನ್ ವಿಷ್ಣುವಿನ ಮಹಿಮೆಯ ಪೂರ್ಣ ಜ್ಞಾನವನ್ನು ನಾನು ಪಡೆದುಕೊಂಡೆ. ಜ್ಞಾನ ಮಾರ್ಗ, ಭಕ್ತಿ ಜ್ಞಾನ, ಅತ್ಯಂತ ದುಸ್ತರವಾದ ತಪೋ ಮಾರ್ಗ, ದಾನ ಮಾರ್ಗ ಮತ್ತು ತೀರ್ಥ ಮಾರ್ಗದ ವರ್ಣನೆಯನ್ನು ಕೂಡ ಕೇಳಿದೆ. ಆದರೆ ಶಿವತತ್ವದ ಜ್ಞಾನ ನನಗೆ ಇನ್ನೂ ಉಂಟಾಗಲಿಲ್ಲ. ನಾನು ಭಗವಾನ್ ಶಂಕರನ ಪೂಜಾ ವಿಧಿಯನ್ನು ತಿಳಿಯುತ್ತಿಲ್ಲ. ಆದ್ದರಿಂದ ಪ್ರಭುವೇ, ಈ ವಿಷಯಗಳನ್ನು ಹಾಗೂ ಭಗವಾನ್ ಶಿವನ ವಿವಿಧ ಚರಿತ್ರೆಗಳನ್ನು, ಅವನ ಸ್ವರೂಪ, ತತ್ವ, ಪ್ರಾಕಟ್ಯ, ವಿವಾಹ, ಗೃಹಸ್ಥ ಧರ್ಮ ಇವುಗಳನ್ನು ಕ್ರಮವಾಗಿ ನನಗೆ ತಿಳಿಸಿರಿ. ಪಾಪರಹಿತರಾದ ಪಿತಾಮಹರೇ, ಇವೆಲ್ಲವನ್ನೂ ಹಾಗೂ ಅವಶ್ಯಕ ಮಾತುಗಳೆಲ್ಲವನ್ನೂ ವರ್ಣಿಸಿರಿ. ಪ್ರಜಾನಾಥರೇ, ಶಿವ ಮತ್ತು ಶಿವೆಯ ಆವಿರ್ಭಾವ ಹಾಗೂ ಅವರ ವಿವಾಹ ಪ್ರಸಂಗವನ್ನು ವಿಶೇಷವಾಗಿ ಹೇಳಿರಿ. ಜೊತೆಗೆ ಕಾರ್ತಿಕೇಯನ ಜನ್ಮದ ಕಥೆಯನ್ನು ನನಗೆ ತಿಳಿಸಿರಿ. ಪ್ರಭು, ಮೊದಲು ನಾನು ಅನೇಕ ಜನರಿಂದ ಇವೆಲ್ಲವನ್ನು ಕೇಳಿರುವೆನು, ಆದರೆ ತೃಪ್ತಿಯುಂಟಾಗಲಿಲ್ಲ. ಅದಕ್ಕಾಗಿ ನಿಮಗೆ ಶರಣು ಬಂದಿರುವೆನು. ತಾವು ನನ್ನ ಮೇಲೆ ಕೃಪೆ ತೋರಿರಿ. ತನ್ನ ಪುತ್ರನಾದ ನಾರದರ ಈ ಮಾತನ್ನು ಕೇಳಿ ಲೋಕಪಿತಾಮಹ ಬ್ರಹ್ಮದೇವರು ಈ ರೀತಿಯಾಗಿ ನುಡಿದರು. ಈ ರೀತಿಯಾಗಿ ನಾರದರು ಮೋಹದಿಂದ ಕಳಚಲ್ಪಟ್ಟವರಾಗಿ ನಂತರ ತಾವೇ ಶಪಿಸಿದ್ದಂತಹ ಶಿವಭಕ್ತರಿಬ್ಬರನ್ನು ಉದ್ಧರಿಸಿ, ತಾವು ಕೊಟ್ಟ ಶಾಪದಿಂದಾಗಿಯೇ ವಿಷ್ಣುವು ಮುಂದೆ ರಾಮಾವತಾರವನ್ನು ತಾಳದಿರುವಾಗ ಆ ಸಂದರ್ಭದಲ್ಲಿ ರಾಮಾವತಾರಕ್ಕೆ ಕಾರಣವಾಗಿ ನೀವಿಬ್ಬರು ಶ್ರಾವಣ ಕುಂಭಕರ್ಣರಾಗಿ ಜನಿಸಿ ಶ್ರೀರಾಮನಿಂದಲೇ ಅಥವಾ ಶ್ರೀ ಹರಿಯಿಂದಲೇ ನೀವಿಬ್ಬರು ವಧಿಸಲ್ಪಡುವಿರಿ ಎಂದು ಹೇಳಿ ಕಳುಹಿಸಿ, ನಂತರ ಪಿತಾಮಹ ಬ್ರಹ್ಮದೇವನ ಲೋಕಕ್ಕೆ ಬಂದು ಆತನಿಂದಲೇ ಶಿವತತ್ವದ ಶಿವಜ್ಞಾನವನ್ನು ಪಡೆಯಲು ಕೇಳಿಕೊಳ್ಳುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.